ಗೈಸ್, ಹಾಯ್ ಎಲ್ರಿಗೂ, welcome back ಇನ್ನೊಂದು ಬೆಳಗ್ಗೆ. ಸೊ ನಮ್ಮ ಕರ್ನಾಟಕದಲ್ಲಿ ಇದೀಗ ಅನೇಕ ಸಿನಿಮಾಗಳು ರಿಲೀಸ್ ಆಗಿದೆ. ಅದರಲ್ಲಿ ಪ್ರಾಮುಖ್ಯತೆ ಹೊಂದಿರುವಂಥದ್ದು ಮಾದೇವ ಸಿನಿಮಾ. vinod prabhakar ಹಾಗೂ ಸೋನಲ್ ಮಂಟೇರವರು ಈ ಒಂದು ಸಿನಿಮಾದಲ್ಲಿ ಲೀಡ್ ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ತಪಸ್ಸಿ ಸಿನಿಮಾ. ಈ ಸಿನಿಮಾದಲ್ಲಿ ನಮ್ಮ ವಿ ravichandran ಅವರು ಆಕ್ಟ್ ಮಾಡಿರುವಂಥದ್ದು, ಪ್ರಮುಖ ಪಾತ್ರವನ್ನು ಪ್ಲೇ ಮಾಡಿರುವಂಥದ್ದು. ಇದಾದ ನಂತರ ಪೆನ್‌ಡ್ರೈವ್ ಸಿನಿಮಾ. ಈ ಸಿನಿಮಾದಲ್ಲಿ ಯಾವುದು tanisha kuppanda, ಕಿಶನ್ ಬಿಳಿಗಾಳಿ, ಇದರ ನಂತರ ಕ್ಯಾಮಿಯೋ ರೋಲಲ್ಲಿ ಮಾಲಾಶ್ರೀ ಅವರು ಕೂಡ ಈ ಒಂದು ಸಿನಿಮಾದಲ್ಲಿ ಬಂದು ಹೋಗ್ತಾರೆ. ಈ ಮೂರು ಸಿನಿಮಾಗಳು ನಮ್ಮ ಕರ್ನಾಟಕ ರಾಜ್ಯದಂತ ಬಾಕ್ಸ್ ಆಫೀಸಲ್ಲಿ ಎಷ್ಟೆಲ್ಲ ಕಲೆಕ್ಷನ್ ಮಾಡ್ತಾ ಇದೆ, ಹಾಗೆ ಭಾರತದಾದ್ಯಂತ ಎಷ್ಟು ಕಲೆಕ್ಷನ್ ಮಾಡಿದೆ ಅಂತ ಕಂಪ್ಲೀಟ್ ಇನ್ಫಾರ್ಮೇಶನ್ ನಾನು ಇದೇ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಇದ್ರ ಜೊತೆಗೆ ಈ ಮೂರು ಸಿನಿಮಾಗಳ ಕಲೆಕ್ಷನ್ ಬಿಟ್ಟು ನಿಮಗೆ ಇನ್ನಿತರ ಸಿನಿಮಾಗಳ ಕಲೆಕ್ಷನ್ ಬಗ್ಗೆ ತಿಳ್ಕೊಬೇಕು ಅಂತ ಕ್ಯೂರಿಯಾಸಿಟಿ ಇದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಅದು ಮೊದಲನೇದಾಗಿ ಪೆನ್‌ಡ್ರೈವ್ ಸಿನಿಮಾದ ಕಲೆಕ್ಷನ್ ವಿಚಾರವಾಗಿ ಮಾತಾಡೋಣ. ಕೊನೆಯದಾಗಿ ಇನ್ನಿತರ ಸಿನಿಮಾಗಳ ಕಲೆಕ್ಷನ್ ಬಗ್ಗೆ ಕೊನೆಯದಾಗಿ ಮಾತಾಡೋಣ. ಪೆನ್‌ಡ್ರೈವ್ ಸಿನಿಮಾ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಮತ್ತೆ tanisha kuppanda ಈ ಒಂದು ಸಿನಿಮಾದಲ್ಲಿ ಹೀರೋಯಿನ್ ಆಗಿ ಅಭಿನಯ ಮಾಡಿದ್ದಾರೆ. ಒಂದು ಮೇನ್ ಕ್ಯಾರೆಕ್ಟರ್ನ ಪ್ಲೇ ಮಾಡಿದ್ದಾರೆ ಪೊಲೀಸ್ ಆಗಿ. ಇನ್ನೊಂದು ಕ್ಯಾರೆಕ್ಟರಲ್ಲಿ ಕಿಶನ್ ಅವರು ಒಂದು ಲೀಡ್ ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಿರುವಂಥದ್ದು. ಇದರ ನಂತರ ಕ್ಯಾಮಿಯೋ ರೋಲ್ನಲ್ಲಿ ಈ ಒಂದು ಸಿನಿಮಾದಲ್ಲಿ ಮಾಲಾಶ್ರೀ ಅವರು ಕೂಡ ಬಂದು ಹೋಗ್ತಾರೆ. ಟ್ರೈಲರ್ನಲ್ಲಿ ಇದನ್ನೇ ಒಂದು ಪಿನ್ ಮಾಡಿ ತೋರಿಸಿರುವಂಥದ್ದು. ಸೊ ಈ ಸಿನಿಮಾ ಇದಕ್ಕೆ ರಿಲೀಸ್ ಆಗಿ ಒಟ್ಟು 4 ದಿನ ಕಳೆದಿರುವಂಥದ್ದು. ನಾಲ್ಕನೇ ದಿನ ಅಂದರೆ ನಿನ್ನೆ ಒಂದು ಸಿನಿಮಾ ಕಲೆಕ್ಷನ್ ಮಾಡಿರುವಂಥದ್ದು ಬರೀ 1 ಲಕ್ಷ ಆಗಿರುತ್ತೆ. ಹಾಗೆ ನಮ್ಮ ಕರ್ನಾಟಕ ರಾಜ್ಯದಂತ ಈ ಒಂದು ಸಿನಿಮಾ 4 ದಿನಗಳಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು ಒಟ್ಟು ಮೊತ್ತ 11 ಲಕ್ಷಷ್ಟಾಗಿದ್ದರೆ, ಥ್ರೂಔಟ್ ಇಂಡಿಯಾದಲ್ಲಿ ಒಂದು ಸಿನಿಮಾ 12 ಲಕ್ಷದಷ್ಟು ಕಲೆಕ್ಷನ್ ಮಾಡಿರುವಂಥದ್ದು. ಇದರ ನಂತರ ಬರುವಂಥದ್ದು ತಪಸ್ಸಿ ಸಿನಿಮಾ. ನಮ್ಮ ವಿ ravichandran ಅವರು ನಟನೆ ಮಾಡಿರುವಂಥ ಸಿನಿಮಾದಾಗಿರುತ್ತೆ. ಸೊ ಯಾವುದೇ ರೀತಿಯಿಂದ ಪ್ರಮೋಷನ್ ಇಲ್ಲದೆ ಒಂದು ಸಿನಿಮಾ ಇದೀಗ ತೆರೆ ಮೇಲೆ ಅಪ್ಪಳಿಸಿರುವಂಥದ್ದು. ಬಟ್ ಇನ್ನೊಂದು ಪಾಸಿಟಿವ್ ಏನಪ್ಪ ಅಂದರೆ, ಈ ಒಂದು ಸಿನಿಮಾ ಒಂದು ಪವರ್ಫುಲ್ ಮೆಸೇಜ್ನ ತಂದಿದೆ ಅಂತ ಅನೇಕ ಜನರು, ನೋಡಿದಂಥ ವೀಕ್ಷಕರು ಈ ಒಂದು ಸಿನಿಮಾದ ಬಗ್ಗೆ ಮಾತಾಡಿರುವಂಥದ್ದು. ಮತ್ತು ಪ್ರಮೋಷನ್ ಕೂಡ ತುಂಬ ನೀಟಾಗಿ ಆಗ್ತಾ ಇದೆ. ಜನರೇ ಜನರಿಂದ ತಲುಪಿಸ್ತಿರುವಂಥದ್ದು ಒಂದು ಖುಷಿ ವಿಚಾರ. ಹೌದು, ಈ ಒಂದು ಸಿನಿಮಾ ಇದಕ್ಕೆ ರಿಲೀಸ್ ಆಗಿ ಒಟ್ಟು 5 ದಿನ ಕಳೆದಿದೆ. ಐದನೇ ದಿನ ಅಂದರೆ ನಿನ್ನೆ ಒಂದು ಸಿನಿಮಾ ಕಲೆಕ್ಷನ್ ಮಾಡಿರುವಂಥದ್ದು 11 ಲಕ್ಷ ಆಗಿದ್ರೆ, ನಮ್ಮ ಕರ್ನಾಟಕ ರಾಜ್ಯದಂತೆ ಒಂದು ಸಿನಿಮಾ 5 ದಿನಗಳಲ್ಲಿ ಕಲೆಕ್ಷನ್ ಮಾಡಿರುವಂಥ ಒಟ್ಟು ಮೊತ್ತ 37 ಲಕ್ಷಷ್ಟಾಗಿದ್ದರೆ ಆಗಿರುತ್ತೆ. 37 ಲಕ್ಷದಷ್ಟು ನಮ್ಮ ಕರ್ನಾಟಕ ರಾಜ್ಯದಂತ ಈ ಸಿನಿಮಾ, ಅದು ತಪಸ್ಸಿ ಸಿನಿಮಾ, 5 ದಿನದಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು, ಅಂದರೆ 37 ಲ್ಯಾಕ್ಸ್. ಹಾಗೆ ಥ್ರೂಔಟ್ ಇಂಡಿಯಾದಲ್ಲಿ ತಪಸ್ಸಿ ಸಿನಿಮಾ ಕಲೆಕ್ಷನ್ ಮಾಡಿರುವಂಥ ಒಟ್ಟು ಮೊತ್ತ 40 ಲಕ್ಷ ಅಷ್ಟಾಗಿರುತ್ತೆ, ಅಂದರೆ 40 ಲ್ಯಾಕ್ಸ್ ಅಷ್ಟಾಗಿರುತ್ತೆ. ಸೊ ಇದಾದ ನಂತರ ಬರುವಂಥದ್ದೇ ಮಾದೇವ ಸಿನಿಮಾ. ನಿಮ್ಮೆಲ್ರಿಗೂ ಗೊತ್ತು, ಮಾದೇವ ಸಿನಿಮಾದಲ್ಲಿ vinod prabhakar ಅವರು ಹೀರೋ ಹಾಗೆ ಆ್ಯಕ್ಟ್ ಮಾಡಿದರೆ, ಸೋನಲ್ ಮಂಟೇರ್ ಅವರು ಈ ಒಂದು ಸಿನಿಮಾದಲ್ಲಿ ಹೀರೋಯಿನ್ ಆಗಿ ಕಾಣಿಸ್ಕೊಂಡಿರುವಂಥದ್ದು. ಹಾಗೆ ಹಿರಿಯ ಕಲಾವಿದರಾಗಿರುವಂತಹ ಮಾಲಾಶ್ರೀ, ಶ್ರುತಿ, ಅಚ್ಯುತ್ ಕುಮಾರ್ ಅವರು ಕೂಡ ಈ ಒಂದು ಸಿನಿಮಾದಲ್ಲಿ ಒಂದು ಪಾತ್ರನ ಪ್ಲೇ ಮಾಡಿದ್ದಾರೆ. ಈ ಸಿನಿಮಾ ರಿಲೀಸ್ ಆಗಿ ಒಟ್ಟು 32 ದಿನ ಕಳೆದಿದೆ. 32ನೇ ದಿನ ಅಂದರೆ ನಿನ್ನೆ ಒಂದು ಸಿನಿಮಾ ಕಲೆಕ್ಷನ್ ಮಾಡಿರುವಂಥದ್ದು ಬರೀ 3 ಲಕ್ಷ ಆಗಿರುತ್ತೆ. ಹಾಗೆ ಕರ್ನಾಟಕ ರಾಜ್ಯದಂತ 32 ದಿನಗಳಲ್ಲಿ ಮಾದೇವ ಸಿನಿಮಾ ಕಲೆಕ್ಷನ್ ಮಾಡಿರುವಂತಹ ಒಟ್ಟು ಮೊತ್ತ 6 ಕೋಟಿ 1 ಲಕ್ಷ ಅಷ್ಟಾಗಿರುತ್ತೆ, ಅಂದರೆ 6 crores 1 lakhs ಅಷ್ಟಾಗಿದ್ರೆ, ಥ್ರೂಔಟ್ ಇಂಡಿಯಾದಲ್ಲಿ ಮಾದೇವ ಸಿನಿಮಾ ಕಲೆಕ್ಷನ್ ಮಾಡಿರುವಂಥ ಒಟ್ಟು ಮೊತ್ತ 6 ಕೋಟಿ 73 ಲಕ್ಷ ಅಷ್ಟಾಗಿರುತ್ತೆ. ಅಂದರೆ 6 crores 73 lakhs ಅಷ್ಟಾಗುತ್ತೆ. ಸೊ I hope ನಿಮಗೆ ಈ ಒಂದು ವಿಡಿಯೋ ಇನ್ಫಾರ್ಮೇಟಿವ್ ಆಗಿತ್ತು ಅಂತ. ಮತ್ತೆ ನಿಮಗೆ ಇನ್ನಿತರ ಸಿನಿಮಾಗಳ ಕಲೆಕ್ಷನ್ ಬಗ್ಗೆ ತಿಳ್ಕೊಬೇಕು ಅನ್ನೋ ಕ್ಯೂರಿಯಾಸಿಟಿ ಇದ್ದರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. ಬಾಯ್.